ನಮಸ್ಕಾರ ರೀ ಎಲ್ಲರಿಗೂ. ಹೊಸ ದಿನ ಹೊಸ ಜಾಗ, ನಿಮಗೂ ಒಂದು ಹೊಸ ಜಾಗ ತೋರ್ಸೋಣ ಬರ್ರಿ. ಇವತ್ತು ನಾವು ಗಾರ್ಮಿಷ್ ಅಂತ Zugspitze ಅನ್ನೋ ಒಂದು ಮೌಂಟೇನ್ ನೋಡ್ಲಿಕ್ಕೆ ಹೊಂಟೇವ್ರಿ. ಈ ಮೌಂಟೇನು ಜರ್ಮನಿನಾಗ ಟಾಪ್ ಪಾಯಿಂಟ್ ಅಂತ. ಅಲ್ಲಿ ವ್ಯೂಸು ಅದೆಲ್ಲ ಭಾಳ ಚಂದ ಇರ್ತಾವೆ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಚಂದ ಐತಿ ಸೀನ್ರಿ. ರೋಡ್ ಟ್ರಿಪ್ಪು ಅಷ್ಟು ಚಂದ ಇತ್ತು. ಅದಕ್ಕೆ ಕುಂತು ಪೂರ್ತಿ ವಿಡಿಯೋ ನೋಡೇ ಬಿಡ್ರಿ. ದೇವ್ರ ಸೃಷ್ಟಿ ಮತ್ತು ಮನುಷ್ಯನ ಕೈ ಚಳಕ ಎರಡರದು ಕಾಂಬಿನೇಷನ್ ಆಗಿರೋದು ಈ ಅದ್ಭುತ ಜಾಗ ರೀ. ನಾವು ಹೊಂಟಿದ್ದಿವತ್ತು Zugspitzeಗೆ ಹೊಂಟೇವಿ. ಜರ್ಮನಿದು ಟಾಪ್ ಅಂತಾರೆ, ಅಂದ್ರೆ ಜರ್ಮನಿದಾಗೆ ಹೈಯೆಸ್ಟ್ ಪಾಯಿಂಟಿಗೆ ನಾವಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ನಾವು ಇಲ್ಲಿ ಹೋಗ್ಲಿಕ್ಕೆ ಗಾರ್ಮಿಷ್ ಅನ್ನೋ ಹಳ್ಳಿಯಿಂತ್ರ ಸ್ಟಾರ್ಟ್ ಮಾಡೇವ್ರಿ. ನೋಡ್ರಿ, ಹಳ್ಳಿ ಲೈಫು ಜರ್ಮನಿ ಒಳಗೆ ಹೆಂಗೈತಿ ಅಂತಂತಂದು, ಮನಿಗಳು ಅದೆಲ್ಲ ಹೆಂಗದಾವ ನೋಡ್ರಿ. ಹಳ್ಳಿ ರೋಡ್ ನೋಡ್ರಿ, ಇದು ಎಷ್ಟು ಮೇಂಟೈನ್ಡ್ ಐತಿ. ಹಾಂ, ನಮ್ಮ ಊರಾಗಿನ ಹಳ್ಳಿ ಕಡೆನೂ ಹಿಂಗೆ ರೋಡ್ಗಳು ಇಷ್ಟು ಚಂದ ಇದ್ದು ಅಂತಂದ್ರೆ ಎಷ್ಟು ಚಲೋ ಅನ್ನಿಸ್ತೈತಲ್ರಿ. ಮುಂದೊಂದು ದಿನ ಯಾವಾಗಾರ ಹಿಂಗೆ ಆಗ್ತಾವು ಅನ್ನೋ ಆಸೆ ಅಂದ್ರೆ ನಾವೀಗ ಹೋಗೋ ಜಾಗ ನೋಡೋಣಂತ್ರಿ. ಇದು ನಾವು ಆಟಮ್ ಟೈಮ್ನಾಗ ಹೊಂಟಿದ್ದಕ್ಕೆ ಗಿಡ ಅದೆಲ್ಲ ಎಷ್ಟು ಹಳದಿಯಾಗಿ ಫುಲ್ ಕಲರ್ಫುಲ್ ಆಗೈತೆ ನೋಡ್ರಿ. ಚಳಿಗಾಲಕ್ಕಿಂತ ಮುಂಚೆ ಹಿಂಗಾಗ್ತೈತಿ, ಇಷ್ಟು ಚಂದ ಆಗ್ತೈತಿ. ಅಂತೂ ಈಗ ನಾವು ಬಂದೇ ಬಿಟ್ವಿ Zugspitzeಗೆ. ಇಲ್ಲಿ ಪಾರ್ಕಿಂಗ್ ನೋಡ್ರಿ, ಎಲ್ಲೇ ಆದ್ರೂ ಜಲ್ದಿ ಬರ್ಬೇಕು ನೋಡ್ರಿ. ಪಾರ್ಕಿಂಗ್ ಸ್ಪೇಸ್ ಫುಲ್ ಆಗಿಬಿಡ್ತಾವು ಇಲ್ಲ ಅಂತಂದ್ರೆ. ನೋಡ್ರಿ, black beauty Zugspitze cable car ನೋಡ್ಲಿಕ್ಕೆ ಈಗ ನೀವು, ಎಷ್ಟು ಚಂದ ಐತಿ. ಆಮೇಲೆ ಇಲ್ಲಿಂತ್ರ ವ್ಯೂ ಅಂತೂ ಭಾರಿ ಚಂದ ಇತ್ತು ರೀ. ನೋಡ್ಕೊತ ನಿಂತು ಬಿಡ್ಬೇಕು ಅಲ್ಲೇ, ಹಂಗಿತ್ತು. ಅಲ್ಲೇನು ತುದಿ ಕಾಣ್ತದಲ್ಲ ಅದೇ ಮೌಂಟೇನು ನೋಡ್ಬೋದು. ಒಂದು ಸ್ವಲ್ಪ ಸ್ವಲ್ಪ ಸ್ನೋ ಐತಿ, ಯಾಕಂತಂದ್ರೆ ಆಲ್ಮೋಸ್ಟ್ ನಾವು ಸಮ್ಮರ್ ಆದ್ಮೇಲೆ ಬರತ್ತೀವಿ, ಎಲ್ಲ ಕರಗಿರ್ತೈತಿ. ಆದರೂ ಎಷ್ಟು ಚಂದ ಕ್ಲಿಯರ್ ಐತಿ ನೋಡ್ರಿ ವ್ಯೂ. ಈಗ ಅಲ್ಲಿ ಮ್ಯಾಲೆ ಹೆಂಗೆ ಹೋಗೋದಂತ ನೋಡೋಣ ಬರ್ರಿ. ಈಗ ಅಲ್ಲಿ ಮ್ಯಾಲೆ ಹೋಗಲಿಕ್ಕೆ ಎರಡು ದಾರಿ ರೀ. ಈಗ ನೀವು ಕೇಬಲ್ ಕಾರ್ ನೋಡಿದ್ರಲ್ಲ, ಹಾಗೂ ಹೋಗ್ಬೋದು. ಪ್ಲಸ್ ಇನ್ನೊಂದು ಕಾಗ್ ವೀಲ್ ಟ್ರೈನ್ ಅಂತ ಐತಿ, ಹಾಗೂ ಹೋಗ್ಬೋದು. ಈಗ ನೀವೇನು ನೋಡತ್ತಿರಲ್ಲ, ಇದು ಕೇಬಲ್ ಕಾರ್ ಸ್ಟೇಷನ್. ಅದ್ರ ಬಾಜು ನೋಡ್ರಿ, ಅಲ್ಲೇ Eibsee ಅಂತಂತಂದು ಲೇಕ್ ಐತಿ, ಭಾರಿ ಚಂದ ಐತಿ. ಫಸ್ಟ್ ನಾವು ಮೌಂಟೇನ್ ನೋಡ್ಕೊಂಡು ಬಂದು ಆಮೇಲೆ ಲೇಕ್ ನೋಡಕ್ಕೆ ಹೋಗೋಣ ಅಂತ. ಪಾರ್ಕಿಂಗ್ ಎಲ್ಲ ನೋಡ್ರಿ ಫುಲ್ ಆಗಿತ್ತು. ವ್ಯೂನು ನೋಡ್ರಿ ಹೆಂಗೆ ಕಲರ್ ಕಲರ್ ಇತ್ತು. ಇದಿಷ್ಟೇ ಅಲ್ದೇ ಇನ್ನೊಂದು ಅದ್ಭುತ, ನಾನು ನಿಮಗೆ ಮನುಷ್ಯನ ಕೈ ಚಳಕದ ಅದ್ಭುತ ಹೇಳ್ತೀನಿ ಅಂತ ಅಂದಿದ್ದೆಲ್ಲ. ಈಗ ಇಲ್ಲೇನು ಸ್ಟೀಲ್ ಟವರ್ ನೋಡ್ಲಿಕ್ಕತ್ತೀರಲ್ಲ, ಅಲ್ಲಿ ಕೇಬಲ್ ಕಾರ್ ಹೊಂಟೈತಿ, ಅಲ್ಲೊಂದು ಸ್ಟೀಲ್ ಟವರ್ ಐತಲ್ಲ, ಅದು ಒಂದೇ ಸಪೋರ್ಟ್ ಇಂತ್ರನೇ ಫುಲ್ ಕೇಬಲ್ ಕಾರ್ ಆಪ್ರೇಟ್ ಮಾಡ್ಲಿಕ್ಕತ್ತಾರ ನೋಡ್ರಿ. ಈಗ ಇಲ್ಲಿ ಸ್ಟೇಷನ್ ನಿಂತ್ರ ಅಲ್ಲಿ ಮ್ಯಾಲೆ ತುದಿತನ ಹೋಗುತ್ತನಾನು ಅದು ಒಂದೇ ಸಪೋರ್ಟ್ ಅಂತ. ಈಗ ಅದು ಒಂದು ಅದ್ಭುತ. ಈಗ ಇದು ಕಾಗ್ವಿಲ್ ಟ್ರೈನ್ ನೋಡ್ಲಿಕ್ಕತ್ತೀರಲ್ಲ ಈಗ ನೀವು, ಇದೂ ಒಂದು ಅದ್ಭುತ. ಏನಂತಂದ್ರೆ ಇದು ನಿಯರ್ಲಿ ಹಂಡ್ರೆಡ್ ಇಯರ್ಸ್ ಓಲ್ಡ್ ಹಳೇದಂತ್ರಿ. ಅಂದ್ರೆ ಇಮ್ಯಾಜಿನ್ ಮಾಡಿರಿ, ಅವಾಗೇ ನೂರು ವರ್ಷದ ಹಿಂದೆ ಈ ಫುಲ್ ಗುಡ್ಡ ಹತ್ತು ಹಂಗೆ ಟ್ರೈನ್ ಡಿಸೈನ್ ಮಾಡ್ಯಾರ, ಟ್ರೈನ್ ಟ್ರ್ಯಾಕ್ ಹಾಕ್ಯಾರ, ಟನಲ್ ಮಾಡ್ಯಾರ. ಏನು ಚಂದ ಇತ್ತಂತೀರಿ ವ್ಯೂ ಅದೆಲ್ಲನೂ ಇಲ್ಲಿ ಅಂತ್ರ.
ನೋಡೋಣ ಬರ್ರಿ ಹೆಂಗೈತಿ ಈಗ ನೋಡ್ರಿ. ಹಂಗೆ ಹಿಂಗೆ ಮ್ಯಾಲೆ ಹತ್ಕೊಂತ ಹೋಗ್ತೈತಿ, ಸ್ವಲ್ಪ ಹೆದರ್ಕಿನೂ ಆಗ್ತೈತಿ, ಯಾಕಂದ್ರೆ ಟ್ರೈನು ಅಷ್ಟು ಗುಡ್ಡ ಹತ್ಲಿಕತ್ತೈತ್ರಿ. ಟ್ರೈನ್ನಾಗೂ ಹೋಗೋದು ಬೇಡ, ಕೇಬಲ್ ಕಾರ್ನಾಗೂ ಹೋಗೋದು ಬೇಡ ಅಂತಂತಂದ್ರೆ ನಡ್ಕೊಂತ ಹೋಕ್ಕೇವೆ ನಾವು, ಟ್ರೆಕ್ ಮಾಡ್ಕೊಂತ ಹೋಕ್ಕೇವಿ ಅಂತಂತಂದ್ರೆ ಟ್ರೆಕ್ಕಿಂಗ್ ಟ್ರೇಲು ಮಾಡ್ಯಾರ್ರಿ. ಈಗ ಸ್ವಲ್ಪ ಹೊತ್ನಾಗ ನಾವು ಟನಲ್ನಾಗೂ ಹೋದ್ವಿ, ಕತ್ಲೆತ್ತಂತ ಏನೂ ರೆಕಾರ್ಡ್ ಮಾಡಿಲ್ಲ. ಅಷ್ಟ್ರಾಗ ನಾವು Zugspitze ಪ್ಲಾಟೂಗೆ ಬಂದ್ವಿ ರೀ. ಈಗ ಇದು ಎರಡು ಸ್ಟೆಪ್ ಐತಿ. ಆ ಟ್ರೈನಿಂತ್ರ Zugspitze ಪ್ಲಾಟೂಗೆ ಬರ್ತೇವಿ. ಇಲ್ಲಿ ಇಂತ್ರ ಸಮ್ಮಿಟ್ ಅಂತಂದ್ರೆ ತುತ್ತು ತುದಿ ಏನೈತಲ್ಲ ಅದಕ್ಕೆ ನಾವು ಮತ್ತೊಂದು ಕೇಬಲ್ ಕಾರ್ ತೊಗೊಂಡು ಹೋಗ್ಬೇಕು. ಅದನ್ನ ಆಮೇಲೆ ತೋರಿಸ್ತೇನೆ. ಈಗ ವ್ಯೂಸ್ ನೋಡ್ರಿ, ಇಲ್ಲಿಂದ ಇಲ್ಲಿ ತನ ನೋಡ್ತೀರಿ, ಅಲ್ಲಿ ತನಾನು ಗುಡ್ಡನೇ ಅದಾವೆ, ಮೌಂಟೇನ್ ರೇಂಜ್. ಇದು ಬವೇರಿಯನ್ ಆಲ್ಪ್ಸ್ ರೀ ಇವೆಲ್ಲ. ಎಷ್ಟು ಚಂದ ಐತೆ ನೋಡ್ರಿ. ಸ್ನೋ ಇಲ್ಲಾರ್ದಕ್ಕೆ ಎಲ್ಲ ಕ್ಲಿಯರ್ ಆಗಿತ್ತು. ಇಲ್ಲೇ ಮ್ಯಾಲೆ ರೆಸ್ಟೋರೆಂಟು ಇದ್ದು ಅಲ್ಲಿ ಊಟ ಮಾಡಿದ್ವಿ. ಆಮೇಲೆ ಹಂಗೆ ಸ್ನೋ ಎಲ್ಲ ನೋಡ್ಕೊತ ಇಲ್ಲೊಂದು ಪುಟಾಣಿ ಚರ್ಚ್ ಇತ್ತು, ಜರ್ಮನಿದಾಗೆ ಹೈಯೆಸ್ಟ್ ಪಾಯಿಂಟ್ ಚರ್ಚ್ ಅಂತ ನೋಡ್ರಿ. ಗುಡ್ಡದ ಮ್ಯಾಲೆ ಐತಿ ಚಂದಾಗೆ. ಚರ್ಚ್ ನೋಡ್ಕೊಂಡು ಶಾಂತವಾಗಿ ಈಗ ನಾವು ಮತ್ತೆ ವಾಪಸ್ ಹೊರಗೆ ಬಂದ್ವಿ. ಹೊರಗೆ ಬಂದು ಈಗ ಇಷ್ಟು ತನಕ ನಾವು Zugspitze ಪ್ಲಾಟೂನಾಗಿದ್ವಿ. ಈಗ ನಾವು ಸಮಿಟಿಗೆ ಹೋಗ್ಬೇಕ್ರಿ. ಅದಕ್ಕೆ ನಾವು ಮತ್ತೊಂದು ಕೇಬಲ್ ಕಾರ್ ತೊಗೊಂಡ್ವಿ. ಈಗ ಈ ಕೇಬಲ್ ಕಾರಿಂತ್ರ ನಾವು ಸಮಿಟಿಗೆ ಹೋಗ್ತೇವೆ. ನೋಡ್ರಿ ವ್ಯೂಸ್ ಅಂತೂ ಅಲ್ಟಿಮೇಟ್ ಇದ್ದು. ಪ್ಲಾಟೋ ಇಂತ್ರ ಸಮಿಟಿಗೆ ಹೋಗ್ಲಿಕ್ಕೆ ಒಂದು ಐದು ನಿಮಿಷ ರೀ ಕೇಬಲ್ ಕಾರ್ನಾಗ. ಈಗ ನೀವು ನೋಡಕ್ಕೆ ಕುಂತೀರಿ, ಅದೇನು ಗೋಲ್ಡನ್ ಕಲರ್ ಕ್ರಾಸ್ ಐತಲ್ಲ ಅದೇ ಸಮಿಟ್ ಅಂತಾರ. ಅದೇ ಕ್ರಾಸ್ ನೋಡಲಿಕ್ಕೆ ಬರ್ತೀವಿ ನಾವಿಲ್ಲಿ. ಅದು ಫುಲ್ ಗುಡ್ಡದ ಮೇಲೆ ಮತ್ತೊಂದು ಸಣ್ಣ ಗುಡ್ಡ ಸಪ್ರೇಟಾಗಿ ಐತ್ರಿ. ಅಲ್ಲಿ ಟ್ರೆಕ್ಕಿಂಗ್ ಮಾಡ್ಕೊಂಡೇ ಹೋಗಬೇಕು, ಫುಲ್ ಹೈಕ್ ಮಾಡ್ಕೊಂಡು ಹೋಗಬೇಕು. ಫಿಟ್ ಇದ್ರಷ್ಟೇ ಹೋಗ್ಬೋದು, ನಾವು ಹೋಗಲಿಲ್ಲ ಅಲ್ಲಿ. ಈಗ ಇಲ್ಲಿ ಸಮಿಟಿಂತ್ರ ವ್ಯೂಸ್ ನೋಡ್ರಿ ಹೆಂಗಿದಾವೆ. ಅಲ್ಲಿ ಹಾಗೆ ಏರೋಪ್ಲೇನಿಂತ್ರ ಟೂರ್ ಮಾಡ್ತಿರ್ತಾರಲ್ಲ, ಪೈಲಟು ಪ್ಲೇನ್ ಹಿಂಗೆ ಹಿಂಗೆ ಅಳ್ಳಾಡಿಸಿ ಹಾಯ್ ಮಾಡ್ಲಿಕ್ಕತ್ತಿದ್ದಾರೆ ನಮಗೆ ಅದ್ರಿಂತ್ರ. ಈ ಪಾಯಿಂಟಿಂತ್ರ ನಮಗೆ ಫೋರ್ ಕಂಟ್ರೀಸ್ ಕಾಣ್ತಾವಂತ್ರಿ. ನಾವು ಫುಲ್ ಟಾಪ್ನಾಗದೇವಲ್ಲ, ಅದಕ್ಕೆ ಸ್ವಿಟ್ಜರ್ಲ್ಯಾಂಡು, ಆಸ್ಟ್ರಿಯಾ, ಇಟಲಿ ಮತ್ತು ಜರ್ಮನಿ, ಇವು ನಾಲ್ಕು ಕಂಟ್ರಿದು ತುದಿಗಳನ್ನೆಲ್ಲ ನೋಡ್ಕೊತ ವ್ಯೂಸ್ ಎಂಜಾಯ್ ಮಾಡಿ ನಾವು ಮತ್ತೆ ಕೇಬಲ್ ಕಾರ್ ತೊಗೊಂಡು ಕೆಳಗೆ ಹೊಂಟ್ವಿ. ಈಗ ಇಲ್ಲೇನು ನೋಡ್ಲಿಕತ್ತೀರಲ್ಲ ಅದು ಲೇಕು, ಅದು ಲೇಕ್ Eibsee. ಇಲ್ಲಿ ಮ್ಯಾಲಿಂತ್ರ ನೋಡೋದಾದ್ಮೇಲೆ ಕೆಳಗೆ ಹೋದಾಗೂ ಅಲ್ಲಿ ಹೋಗಿ ನೋಡೋಣಂತ್ರಿ.
ಅದು ಕಾಗ್ವಿಲ್ ಟ್ರೈನಿಂದು ಟ್ರ್ಯಾಕ್ ಇದು. ಇಲ್ಲಿ ನೀವು ಕಾಣ್ಲಿಕ್ಕತ್ತದಲ್ಲ, ಇಲ್ಲಿ ನಾವು ಬರುವಾಗ ಟ್ರೈನ್ಲೇ ಬಂದ್ವಲ್ಲ, ಅದರದ್ದು ಟ್ರ್ಯಾಕು. ಫುಲ್ ಗುಡ್ಡ ಕಲರೆಲ್ಲ ಚೇಂಜ್ ಆಗಿ ಚಂದ ಆಗ್ಲಿಕ್ಕತ್ತೈತೆ, ಚಂದ ಕಾಣ್ಲಿಕ್ಕತ್ತೈತು. ಲೇಕ್ನು ನೋಡ್ರಿ, ರಿಫ್ಲೆಕ್ಷನ್ ಎಲ್ಲ ಕಂಡು ಎಷ್ಟು ಚಂದ ಐತಿ. ಈಗ ಇದೇನಿಲ್ಲಿ ಸ್ಟೀಲ್ ಟವರ್ ಹೋತಲ್ಲ, ಇದು ಒಂದೇ ಸಪೋರ್ಟ್ ಅಂತ ನೋಡ್ರಿ. ಫುಲ್ ಕೇಬಲ್ ಕಾರ್ ತನಾನು ಅಲ್ಲಿ ಅಷ್ಟು ಎತ್ತರದಿಂದ ನಾವು ಸ್ಟೇಷನಿಗೆ, ಕೆಳಗೆ ಸ್ಟೇಷನಿಗೆ ಹೋಗುವವರೆಗೂ ಅದು ಒಂದೇ. ಬಂದ ಬಿಟ್ವಿ ಕೆಳಗೆ. ಭಾರಿ ಚಂದ ಟೈಮ್ ರೀ ಈಗ ಆಟಮ್ ಅಂತಂದ್ರೆ. ನಾವಂತೂ ಫೈನಲಿ ಲೇಕ್ ಇಬ್ಸಿಗೆ ಬಂದ್ವಿ. ಎಷ್ಟು ಕ್ಲಿಯರ್ ಇತ್ತು ನೀರು ಅಂತಂತಂದ್ರೆ ರಿಫ್ಲೆಕ್ಷನ್ ಕನ್ನಡಿ ಆಗಿತ್ತು ನೋಡ್ರಿ. ಶಾಂತಾಗೆ ಸ್ವಲ್ಪ ಕುಂತು ಪ್ರಕೃತಿನ ಎಂಜಾಯ್ ಮಾಡಿ ನಾವು ಇಲ್ಲಿಗೆ ನಮ್ಮದು Zugspitze ಮತ್ತು ಲೇಕ್ ಇಬ್ಸಿದ್ದು ಟೂರ್ ಮುಗಿಸಿದ್ವಿ. ನಿಮಗೆ ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ವಿಶ್ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವು ನೋಡ್ರಿ ಎಲಿ ಎಷ್ಟು ಚಂದ ಅದಾವು. ಆಟಮದ್ದು ಇದ ಸ್ಪೆಷಾಲಿಟಿ, ಫುಲ್ ಹಳದಿ, ಗೋಲ್ಡನ್ನು, ರೆಡ್ ಕಲರು ಎಲ್ಲ ಎಲೆ ಆಗಿ ಭಾರಿ ಚಂದ ಕಾಣ್ತೈತ್ರಿ. ಚಂದನ್ ವ್ಯೂ ಎಲ್ಲ ನೋಡ್ಕೊಂತ ನಾವೀಗ ವಾಪಸ್ ಗಾರ್ಮಿಷಿಗೆ ಬಂದ್ವಿ. ನೋಡ್ರಿ ಊರು ಎಷ್ಟು ಚಂದ ಐತಿ. ಸಬ್ಸ್ಕ್ರೈಬ್ ಮಾಡ್ಕೊರಿ ಇನ್ನೂ ನೆಕ್ಸ್ಟ್ ವೀಡಿಯೋದಾಗೆಲ್ಲ ನೋಡಲಿಕ್ಕೆ ಏ ಹೆಂಗಿತ್ತು ಏನು ನಮ್ಮ ಟ್ರಿಪ್ಪು ಅಂತಂದು. ಶರಣು ಶರಣಾರ್ಥಿ.